ಕಾಯ್ತಾ ಬಾಣ್ಲಿ.
ಟೆಸ್ಟ್ ಮಾಡೋಣ.
ಹಾಂ,
ಇನ್ನೂ ಕಾಯ್ಬೇಕು.
ನೀರು ಹಾಕಿ ಟೆಸ್ಟ್ ಮಾಡ್ತಾರೆ ಯಾರಾದರೂ? ಈಗ ಅದಕ್ಕೆ ಎಣ್ಣೆ ಹಾಕ್ಬೇಕ್ತೇನೆ.
ಅವಾಗ ಬೆವ್ರು ಹಾಕಿ ಟೆಸ್ಟ್ ಮಾಡೋದು.
ಹಾಂ ಹಾಂ,
ಹ್ಞೂ, ಅದನ್ನ ತಿಂದು ಇನ್ನೂ ಒಂಚೂರು
ಅಲ್ಲ, ಇವಾಗ ಅದಕ್ಕೆ ಎಣ್ಣೆ ಹಾಕ್ಬೇಕು ತಾನೆ? ನೀರು ಹಾಕಿದರೆ ಎಣ್ಣೆ ಸಿಡಿಯಲ್ಲ.
ಈ ಅದು ಆಲೆ ಡ್ರೈ ಹಾಕತ್ತಂಗೆ ಇನ್ನೂ ಕದಿಲ್ಲ. ಒಂದು ಸಣ್ಣ ಕೈ ಇಟ್ಟು ಈಗ ನೋಡು ಸೌಂಡು. ಚಿಕನ್ ಮಸಾಲ ಐತಿ ಐತಿ.
ಇದಕ್ಕೆ ಏನಂತಾರೆ?
ಸುಮ್ಮನೆ ನೋಡಿ ಎಣ್ಣೆ ಸಾಕು, ಅದು ಎಣ್ಣೆ ಬಿದ್ದೈತಿ.
ಇನ್ನೊಂದು ಸ್ವಲ್ಪ ಹಾಕಪ್ಪಿ,
ಸಾಕ್ಲಿ. ಹ್ಞೂ ಸಾಕು. ಹ್ಞೂ, ಎಣ್ಣೆ ಜಾಸ್ತಿ ತಿನ್ನಂಗಾಗಲ್ಲ. ಉಳ್ಳಾಗಡ್ಡಿ
ಈ ಕಡೆ ಬಾ. ಏನದು?
ಉಳ್ಳಾಗಡ್ಡಿ
ಏನೇನು ಹಾಕ್ತಿ ಅಂತ ಹೇಳಪ್ಪಿ.
ಎಂಟು ಕಾತೈತಿ ಕಡೆ ಉಳ್ಳಾಗಡ್ಡಿ ಹಾಕಿದ್ವಿ.
ನಾನು ನಿನಗೆ ಯೂಟ್ಯೂಬ್ ಸ್ಟಾರ್ಟ್ ಆದಮೇಲೆ ಅಪ್ಪಿ ಅಂತ ಕರಿತಿದ್ದೀನ, ಮುಂಚೆಯಿಂದನೂ ಕರಿತಿದ್ದೀನ
ಹ್ಞೂ ಅಯ್ಯೋ, ನಾನು ಕಟ್ಕೊಂಡಾಗಿಂದ ನಾನ ಮಾವ ಅನ್ನೋ ರೀ ಅನ್ನೋ ಅಂತ ಹೇಳಿ ಒಯ್ಯಕ್ಕೆ ಅಪ್ಪಿ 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 ಅಂತ ಹೇಳಿ ಮಾಡ್ತೀವ.
ಅಂದ?
ಹ್ಞೂ
ಒಬ್ರು ಕಮೆಂಟ್ ಮಾಡಿದ್ರು,
ಹ್ಞೂ
ಬೇರೆಯವ್ರ ಚಾನಲ್ ನೋಡಿ ಕರಿತಿದ್ದೀನಿ ಅಂತ.
ಇಲ್ಲವ್ವ, ನನಗೆ ಇಷ್ಟ ಆಗಿ ರೀ ಅನ್ನು ಮಾವ ಅನ್ನು ಅಂದ್ರೆ ಅಪ್ಪಿ ಅಪ್ಪಿ ಅಂತ ಹೇಳಿ ಮಾ ಅಂತಿದ್ವಿ ಅಷ್ಟೇ. ಉಳ್ಳಾಗಡ್ಡಿ ಹಾಕಿದ್ದೆ.
ಹ್ಞೂ,
ಈಗ ನೆಕ್ಸ್ಟ್ ಅರ್ಶಿನ ಪುಡಿ.
ಫಸ್ಟೇ ಹಾಕ್ತೀಯಪ್ಪಿ?
ಉಳ್ಳಾಗಡ್ಡಿ ಹಾಕಿನಿ.
ಅದೇ ಈರುಳ್ಳಿ ಹಾಕಿಯಾ, ಚಿಕನ್ ಮೇ ಹಾಕಿದ್ಮೇಲೆ ಹಾಕ್ತೀಯ ಅನ್ಕಂಡೆ.
ಹ್ಞೂ ಇಲ್ಲ, ಪೂರ್ತಿ ಇದು ಆಗ್ಬೇಕಲ್ಲ ಹಾಕ್ಲಾ?
ಹಾಂ ಹಾಂ,
ಈ ನನಗೆ ಮಾಡೋಕ್ಕೇನು ಬೇಜಾರಿಲ್ಲ. ಕೆಲವೊಬ್ರು ಒಂಥರ ಮೆಸೇಜ್ ಮಾಡ್ತಾರೆ ಕಣೆ, ಅದಕ್ಕೆ. ಹ್ಞೂ
ತಲೆ ಕೆಡ್ಸ್ಕೊಂಬರ್ದು ಅವಕ್ಕೆಲ್ಲ.
ಆ ಥರ ಮೆಸೇಜ್ ಕಳಿಸ್ತಾರೆ. ಯಾರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಕೆಲ ತಲೆ ಕೆಡ್ಸ್ಕೊಬಾರ್ದು ಅಂತ ಹೇಳಿ ಅಂದ್ರೆ ಅವ್ರ ನಂಬರ್ ಡೈರೆಕ್ಟಾಗಿ ಸಿಕ್ಕರೆ ಒಂಚೂರು ಡ್ರೈ ಆಗ್ಬೇಕದು.
ಹ್ಞೂ ಹ್ಞೂ
ಒಂದು ಚಿಕನ್ ಅಲ್ಲೇ ಅದು ಫ್ರೈ ಆಗ್ತೈತೆ ಅದು. ಯವ್ವ, ಇದನ್ನ ಚಮಚ ಸುತ್ತ ಅಲ್ಲಿ ಹೋಗಿ ನಾನು ಒಂಚೂರು ಕೆಲಸ ಮಾಡಿದ್ರು ಮತ್ತೆ ಸಾವಿರ ರೂಪಾಯಿ ದುಡ್ಡು ಬರ್ತೈತೆ ನನಗೆ.
ಆ
ಏ
ಬೆಳಗ್ಗೆಯಿಂದ ಕೆಲಸ ಮಾಡಿದ್ ಸಾಕಾಗಿಲ್ಲ, ಇವಾಗ ಕೆಲ್ಸಕ್ಕೆ ಹೋಗ್ಬೇಕಿತ್ತ.
ಏನು ವಾರ ಪೂರ್ತಿ ಕೆಲಸ ಮಾಡಿದ್ದೆ ತಾನೇ. ಚಿಕನ್ ಹಾಕ್ತೇನೆ ಈಗ, ಫುಲ್ಲು ಇದು ಆಗಲಿ.
ಹ್ಞೂ, ಅಲ್ಲೈತಿ ಹಿಡ್ಕೊಳದು ಬನ್ನಿ.
ಮಸಿ ಬಟ್ಟೆ ನಿನ್ನೆ ಶರ್ಟ್ ಹಾಕಿದ್ದೆಲ್ಲ
ಹ್ಞೂ,
ಆಗ್ದಾಗ ಹೆಂಗಿರ್ತೈತಿ, ಈಗ ಹೆಂಗೆ ಆಕತಿ ತೋರ್ಸು. ನೀನು ಜಾಮೂನ್ ಮಾಡಿ ಅಂತ ನಾನು ಹಂಗೆ ಇದು ಮಾಡ್ಕೊ ಬಂದ್ರೆ ನೀನು
ಜಾಮೂನ್ ಮಾಡ್ತೀನಪ್ಪಿ.
ಹೌದಾ?
ಹ್ಞೂ, ಹತ್ತು ಸಾವಿರ ಸಬ್ಸ್ಕ್ರೈಬರ್ ಆಗಿಲ್ಲ.
ಅದಕ್ಕಲ್ಲ ಇವತ್ತು ಹಬ್ಬ ಐತಿ ಅಂತ ಹೇಳಿ ಜಾಮೂನು ಮಾಡ್ತಿ ಅಂತ ಬೆಳಗಿನ ಎನ್ಸ್ಕೊಂಡು
ನಾನು ಕನ್ಫ್ಯೂಸ್ ಆಗಿದ್ದೆ, ಶುಕ್ರವಾರ ಇರೋದು ಹಬ್ಬ. ಹತ್ತು ಸಾವಿರ ಸಬ್ಸ್ಕ್ರೈಬರ್ದು ಸ್ಪೆಷಲ್ ಏನೂ ಮಾಡಿಲ್ಲಲ್ಲ,
ಹ್ಞೂ
ಅದಕ್ಕೆ ಮಾಡೋಣ ಅಂತ.
ಹೌದಾ?
ಹ್ಞೂ
ಮತ್ತು ಉಪ್ಪು ಹಾಕೋದ ಗೊತ್ತಿರಲ್ಲ ನನಗೆ.
ಹ್ಞೂ ನಾನು ಹಾಕ್ತೀನಿ ತಗ.
ಹ್ಞೂ ನಾವು
ಫಸ್ಟೇ ಉಪ್ಪು ಹಾಕ್ಬೇಕಾ? ಖಾರ ಪುಡಿ ಏನೂ ಹಾಕಲ್ಲ ನೀನು?
ಇಲ್ಲ, ಫಸ್ಟ್ ಉಪ್ಪು ಹಾಕು, ಫುಲ್ ಡ್ರೈ ಇದು ಆಗ್ಬೇಕಲ್ಲ.
ಹ್ಞೂ
ಅರ್ಶಿನ ಪುಡಿ, ಎಣ್ಣೆ, ನೀರುಳ್ಳಿ ಹಾಕಿವೆ, ಉಪ್ಪು ಹಾಕಿ ಫುಲ್ ಇದು ಆಗ್ಬೇಕದು, ಡ್ರೈ ಆಗ್ಬೇಕು.
ಹ್ಞೂ
ಆಮೇಲೆ ಒಂಚೂರು ಖಾರ ಪುಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿ ಹಾಕ್ಯಂಡು ಇದು ಮಾಡ್ಕೋಬೇಕಷ್ಟೆ.
ಹ್ಞೂ ಹಾಕ್ತೆ.
ಹಾಕ್ತೀಯಾ? ಹ್ಞೂ ತಗೋ. ಇದನ್ನ ಹಾಕೋಣ
ಆಯ್ತಾ?
ಆಯ್ತು. ಹ್ಞೂ ಆತು, ಹಾಕೋಣ.
ಹ್ಞೂ, ಮೊಟ್ಟೆ ಬೇಯಕ್ಕೆ ಇಡಬೇಕು.
ಒಂಚೂರು ಅದು ಇದು ಆಗಲಿ, ಒಂದು ಐದು ನಿಮಿಷ.
ಅದ್ರ ಮೇಲೆ ಪ್ಲೇಟ್ ಮುಚ್ಚು.
ಹ್ಞೂ
ಮೊಟ್ಟೆ ಎರಡು ಹಾಕಿಲ್ಲ.
ಸಾಕು. ಒಂದು
ನಮಗೆ ಎರಡು ತಾನೆ ನಿನ್ನೆ.
ಚಿಕನ್ ಮಾಡಿವಲ್ಲ ಇವತ್ತು, ಅದಕ್ಕೆ.
ಅದಕ್ಕೆ ಕೋಳಿಕೆ ತೋರಿಸು. ಎಣ್ಣೆ ಫುಲ್ ಡ್ರೈ ಆಗಿದ್ದು.
ಏನು ಐಟಮ್ಸ್ ಹಾಕಿಲ್ಲ.
ಹ್ಞೂ ಫಸ್ಟ್ ಇದು ಚಿಕನ್ ಮಸಾಲೆ.
ಏನದು? <laughs> ಮತ್ತೆ ಹಂಗೆ ಹೇಳು.
ಇದು ಐತೆ ಫಸ್ಟು.
ಫಸ್ಟ್ ಇದು ಅಂದರೆ ಹ್ಞೂ
ಯಾವ್ದು ಇದು ಇದು
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಕೆಲವೊಂದಕ್ಕೆ ಒಂದೊಂದು ಐಟಮ್ಸ್ ಹಾಕಿರಲ್ಲ ನಾವು, ಅದಕ್ಕೂ ಕಮೆಂಟ್ ಮಾಡ್ತಾರೆ.
ಹೇಳ್ಬಿಡು. ಕೊತ್ತಂಬರಿ ಇಪ್ಪತ್ತು ರೂಪಾಯಿ ಒಂದು ಇದು. ಅದು ಎಲಿನ ಇಲ್ಲ ಅದ್ರಾಗ, ಆ ಥರದ್ದು ಇಪ್ಪತ್ತು ರೂಪಾಯ್ದು ಒಂದು. ಯವ್ವ ಯವ್ವ,
ಆದರೂ ಅಡುಗೆ ಚೆನ್ನಾಗಾಗಿರ್ತತೆ ಎಲ್ಲ ಹೇಳಪ್ಪಿ.
ನಾನು ನೀನು ಉಂಡು ಟೇಸ್ಟ್ ಮಾಡ್ತೀವಿ.
ಹ್ಞೂ
ಅವ್ರೆಲ್ಲರೂ ಯಾರು ಬರ್ತಾರ?
ಅದು ಒಬ್ಬರು ಕಮೆಂಟ್ ಮಾಡಿದ್ರು, ನೀವು ಕರೆಕ್ಟಾಗಿ ಐಟಮ್ಸ್ ಹಾಕದೆ ಅಡುಗೆ ಮಾಡಿ ಚೆನ್ನಾಗಾಗಿರ್ತತಿ ಅಂತ ಹೇಳ್ತಿರಲ್ಲ, ಇದು ಸಮರ್ಥನೆ ಮಾಡ್ಕೊತೀವಂತೆ ನಾವು, ನಮ್ಮದೇ ಸರಿ ಅಂತ ವಾದಿಸ್ತೀವಂತೆ.
ಹ್ಞೂ ಹೌದಾ? ಬ ಹಾಂ, ಒಂದು ನಿಮಿಷ. ಅವರೇ ಬಂದು ಅವ್ರು ಯಾವ ಬಂದು ನಮ್ಮ ಮನೆಗೆ ಊಟ ಮಾಡಕ್ಕಿಲ್ಲ. ಅವರು ಹೋಗಿ ಬರೋಕೆ ಖರ್ಚು ನಾ ಕೊಡ್ತೇನೆ. ಊಟ ಮಾಡಿದ್ದಾದ್ಮೇಲೆ ಆದರೂ ಸ್ವಲ್ಪ ಅನುಭವ ಆಕತ್ತಲ್ಲ.
ಹ್ಞೂ
ಬೇಕಾದ್ರೆ ಬಚ್ಚಾಸ್ ಖರ್ಚಿಗೆ ಕೊಡ್ತೇವೆ. ಅವರು ಏನು ಖರ್ಚು ಮಾಡ್ತಾರೋ ಅದನ್ನು ಕೊಡ್ತೇವೆ. ಚಿಕನ್ ಮಸಾಲ
ಹ್ಞೂ
ಬಂದು ಹೇಳಕ್ಕೆ ಊಟ ಮಾಡ್ಕೊಂಡು ಹೋಗೋಣ.
ಕೆಲವೊಬ್ಬರು ಚಿಕನಿಗೆ ಮೊಸರು ಹಾಕ್ತಾರೆ, ಆಮೇಲೆ ತುಪ್ಪ ತುಪ್ಪ ಹಾಕ್ತಾರೆ,
ಹ್ಞೂ ಅವ್ರವ್ರ ಇಷ್ಟ ಕಡೆ ಅದು. ಅದು ನಮ್ಗೆ ಇಷ್ಟ ಆಗಲ್ಲ. ಈಗ ಅವರು ಫಸ್ಟಿಗೆ ಏನೋ ಅಂದ್ರ ಅಲ್ಲಪ್ಪಿ, ಫಸ್ಟಿಗೆ ಏನೋ ಅಂದಿಲ್ಲ ಅವರಿಗೆ.
ಅದೆಲ್ಲ ಹಾಕ್ತಾರೆ, ಮಾಡ್ತಾರೆ. ಹಾಂ,
ನಮ್ಮ ಮನೆಗೆ ಬಂದು ಬೇಕಾದ್ರೆ ಅವ್ರು ಯಾವ್ರಾರ ಆಗಲಿ, ಎಷ್ಟೋ ದುಡ್ಡಾಗಲಿ, ನಾನು ಬಸ್ಸಿನ ಖರ್ಚು, ಅವ್ರು ಹೋಗ್ಬರೋ ಖರ್ಚು, ಅವ್ರು ಬಂದಿರೋ ಇದು ಮಾಡ್ಕೊಂಡು ಬಂದು ಊಟ ಮಾಡ್ಕೊಂಡು ಹೋಗಕ್ಕೆ ಹೇಳೋರಿಗೆ.
ಅವಾಗ ಟೇಸ್ಟ್ ಗೊತ್ತಾಕತ್ತಲ್ಲ ಅವರಿಗೆ, ಚೆನ್ನಾಗಾಗೈತೆ ಇಲ್ಲ ಅಂತ.
ಹ್ಞೂ ಆಗೈತಿಲ್ಲ ಅಂತ ಹೇಳಿ ಅವರು ಇದ್ದಿದ್ದು ಹೇಳಿ. ಏ ಅಲ್ಲಿಂದ ಇಲ್ಲಿ ಬಂದೇವಿ ಚೆನ್ನಾಗಿ ಆಕತಿ ಅಂತ ಈ ಹೇಳಿ ಹೇಳಲೇಬೇಕಂತ ಏನಿಲ್ಲ.
ಹ್ಞೂ ಹ್ಞೂ
ಅವರು ಇದ್ದಿದ್ದು ಹೇಳಿ. ಇಲ್ಲಿ ಬಂದು ಊಟ ಮಾಡಿದ್ರು ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತಾನೆ ಹೇಳಿ. ಅಷ್ಟು ಖರ್ಚು ನಂದವ ಖರ್ಚು.
ಹ್ಞೂ
ನಾವು ಸ್ವಲ್ಪ ಖಾರ ಕಡಿಮೆ ಊಟ ಮಾಡ್ತೀವಿ. ಬೇಕಾದ್ರೆ ಅವ್ರು ಜಾಸ್ತಿ ಆದ್ರೂ ಜಾಸ್ತಿ ಏನು ನೋಡಪ್ಪಿ ಇಲ್ಲಿ ಇಷ್ಟ
ಹ್ಞೂ
ಉಪ್ಪು ಹಾಕಿದ್ದೆ.
ಉಪ್ಪು ಅಷ್ಟಿಗೆ ಹಾಕಿಲ್ಲ, ಇನ್ನೊಂದ್ಸಲ ಹಾಕು.
ಬೇಡವ, ಎಂತಾಗಿತ್ತು ಸಾಕು. ಒಂಚೂರು ನೀರು ತಂಬರಪ್ಪಿ.
ವಾಟರ್.
ಅವ್ರು ಯಾರಿಗೆ ಅಂತ ಅಂದ್ರಲ್ಲ. ನೋಡಪ್ಪಿ, ನನಗೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು, ಅದಕ್ಕೆ ಒಂಚೂರು ನೀರು ಜಾಸ್ತಿ ಹಾಕ್ತಾಯಿದ್ದೀನಿ. ಹ್ಞೂ ಆಯಿತು ಅಂತ ತೋರಿಸು.
ಆಯ್ತಾಯ್ತು.
ಹ್ಞೂ ಸರಿ.
ಹಾಗೆ ಸಿಂಪಲಾಗಿ ಒಂದು ವಿಡಿಯೋ ಮಾಡಿದ್ದು ಇವತ್ತು. ನಮ್ಮ ಮನೆಯವ್ರು ಯಾವ ಥರ ಚಿಕನ್ ಡ್ರೈ ಮಾಡ್ತಾರೆ ಅಂತ ಅಷ್ಟೇ ವಿಡಿಯೋದಲ್ಲಿ ತೋರಿಸಿರೋದು. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನಾವು ರಾತ್ರಿ ಊಟ ಮಾಡುವಾಗ ಆಗಲಿ, ಮಧ್ಯಾಹ್ನ ಊಟ ಮಾಡುವಾಗಲಾಗಲಿ, ಬೆಳಗ್ಗೆ ಊಟ ಮಾಡುವಾಗಲಾಗಲಿ ಈ ಶಾಂತಕ್ಕ ಅವ್ರದ್ದು ಸ್ಟೋರಿ ನೋಡ್ಕೊಳ್ತಾ ಊಟ ಮಾಡ್ತಾ ಇರ್ತೀವಿ.